ಉದ್ದ ದಪ್ಪ ಸಿಲ್ಕಿ ಶೈನಿ ಕೂದಲು ಬೇಕಂಥೇಳಿ ಪ್ರತಿಯೊಬ್ಬರದೊಂದು ಆಸೆ ಆಗಿರುತ್ತೆ ರೀ. ಬಟ್ ಈ ಒಂದು ಚಳಿಗಾಲ ಬಂತಪ್ಪ ಅಂತಂದ್ರೆ ಎಣ್ಣೆ ಹಚ್ಚೋದು ಬೇಡ ಅನ್ಸುತ್ತೆ. ಸೊ ಹಾಗಾಗಿ ನಾವು ಏನು ಮಾಡ್ತೀವಿ, ಶಾಂಪು ಚೇಂಜ್ ಮಾಡೋಕೆ ಇರ್ತೀವಿ, ಕೂದಲು ಉದುರಾಕತ್ತಾವ ಅಂತೇಳಿ. ಏನೂ ಬ್ಯಾಡ್ರಿ, ಬಸ್ ಜಸ್ಟ್ ಈ ಒಂದು 2 ಹನಿ ಸಾಕ್ರಿ. ನಿಮ್ಮ ಕೂದಲು ಎಲ್ಲಿ ಇರೋದಿಲ್ಲ ನೋಡು, ಅಲ್ಲಿ ಹಚ್ಚ್ರಿ ಸಾಕು. ನಿಮ್ಮ ಕೂದಲು ಹಿಂಗೆ ಹುಲ್ಲು ಬೆಳೆದಂಗೆ ಬೆಳೆಯುತ್ತಂತಂದ್ರೆ ಹೌಹಾರ್ಬೇಕು ರೀ ನೀವು. ಎಲ್ಲರೂ ಕೇಳ್ತಾರೆ, ಹಿಂಗೆ ತಲೆ ಬೋಳ್ಗುಂಡಾಗಿತ್ತಲ್ಲ, ಏನು ಹಚ್ಕೊಂಡು ನೀನು ಇಷ್ಟು ಚಲೋ ನಿಂದು ಹೇರ್ ಗ್ರೋತ್ ಆಗೈತಿ ಅಂಥೇಳಿ. ಅಷ್ಟೊಂದು ಒಳ್ಳೆ ಹೋಮ್ ರೆಮಿಡಿ ರೀ. ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಈ ಒಂದು ಹೋಮ್ ರೆಮಿಡಿ ಹೆಂಗಪ್ಪ ಅಂತಂದ್ರೆ, ಎಲ್ಲೆಲ್ಲಿ ನಿಮ್ಗೆ ಕೂದಲು ಇಲ್ಲ ರೀ, ಜಸ್ಟ್ ಈ ಒಂದು 2 ಹನಿನೇ ಯೂಸ್ ಮಾಡಿರಿ ಸಾಕು, ಹಿಂಗೆ ಕೂದಲು ರೀಗ್ರೋತ್ ಆಗುತ್ತಾ ಹೌಹಾರ್ಬೇಕು. ಸೊ ನಡೀರಿ ಫಟಾಫಟ್ ಅಂಥೇಳಿ ನೋಡ್ಕೊಂಬಂದ್ಬಿಡೋನು ಹೆಂಗೆ ಮಾಡೋದು ಅಂಥೇಳಿ. ನಾ ಇಲ್ಲೇ ಮೆಂತ್ಯ ಸೊಪ್ಪು ತೊಗೊಂಡೇನಿ. ಇವಾಗ ಥಂಡಿ ಒಳಗೆ ಮೆಂತ್ಯ ಸೊಪ್ಪು ಎಲ್ರಿಗೂ ಭಾಳ ಈಸಿಯಾಗಿ ಸಿಗುತ್ತೆ ರೀ. 0 ರೂಪಾಯಿ ಖರ್ಚೊಳಗೆ ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸನ್ನ ಇಟ್ಕೊಂಡು ನಾವು 1000 ರೂಪಾಯಿನ ಇಲ್ಲಿ ಉಳಿಸ್ಬೋದು. ಜೊತೆಗೆ ನಿಮ್ಮ ಒಂದು ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೊಳ್ಬಹುದು. ಇವಾಗ ನೋಡಿರಿ, ಒಬ್ಬೊಬ್ಬರಿಗೆ ಕೂದಲು ದಪ್ಪ ಬೇಕಂತ ಭಾಳ ಆಸೆ ಇರುತ್ತೆ. ಆಮೇಲೆ ಒಬ್ಬೊಬ್ಬರಿಗೆ ಕೂದಲು ಉದ್ದ ಇರ್ತಾವೆ, ಬಟ್ ತಿಕ್ಕಿರೋದಿಲ್ಲ, ಅಂದ್ರೆ ದಪ್ಪ ಇರೋಂಗಿಲ್ಲ. ಆಮೇಲೆ ಒಬ್ಬೊಬ್ರಿಗೆ ಕೂದಲು ಭಾಳ ಉದುರ್ತಿರ್ತಾವೆ. ಆಮೇಲೆ ಈ ಥಂಡಿ ಒಳಗೆ ಹೊಟ್ಟೆ ಜಾಸ್ತಿ ಆಗೋದ್ರಿ ತಲೆ ಒಳಗೆ, ಜೊತೆಗೆ ಹೇರ್ ಫಾಲ್ ಭಾಳ ಆಗ್ಲಿಕ್ಕೆ ನಿಲ್ತದೆ. ಅಂದ್ರೆ ಇವಾಗ ಸೀಸನ್ ಎಲ್ಲ ಚೇಂಜ್ ಆದಂಗೆ ಆದಂಗೆ ನಮ್ಮ ಒಂದು ಹಾರ್ಮೋನ್ಸ್ ಒಳಗೆ ಇಂಬ್ಯಾಲೆನ್ಸ್ ಆಗುತ್ತಕ್ಕೆ ಸ್ಟಾರ್ಟ್ ಆಯ್ತಪ್ಪ ಅಂತಂದ್ರೆ ನಮ್ಮ ಕೂದಲು ಉದುರೋದಾಗಲಿ, ನಮ್ಮ ಸ್ಕಿನ್ನಲ್ಲಿ ಹೇರ ಪೀರೆ ಆಗೋದಾಗಲಿ, ನಮ್ಮ ಹೆಲ್ತಲ್ಲಿ ಎಲ್ಲ ಥರ ಒಂದು ಸಮಸ್ಯೆ ಸ್ಟಾರ್ಟ್ ಆಗ್ಬಿಡುತ್ತೆ ರೀ. ನೀವು ಈ ಮೆಂತ್ಯ ಸೊಪ್ಪನ್ನು ಯಾವ ರೀತಿ ಯೂಸ್ ಮಾಡಿದರೆ ನಿಮ್ಮ ಕೂದಲು ಹುಲ್ಲು ಬೆಳೆದಂಗೆ ಬೆಳೆಯುತ್ತೆ, ರೀಗ್ರೋತ್ ಆಗುತ್ತಂತ ತೋರಿಸ್ಲಿಕ್ಕೆ ಹೊಂಟೇನಿ ರೀ ನಾನು. ನಾ ಮೊದಲೇ ಹೇಳಿದೆ, ಇವಾಗ ಥಂಡಿ ಒಳಗೆ ಭಾಳ ಈಸಿಯಾಗಿ ಸಿಗುತ್ತೆ ನಿಮಗೆ ಮೆಂತ್ಯ ಸೊಪ್ಪು. ಸೊ ತೊಗೊಂಡು ಬರ್ರಿ. ಮೆಂತ್ಯ ಕಾಳನ್ನು ಸಹಿತ ಇಲ್ಲಿ ಯೂಸ್ ಮಾಡ್ಕೊಳ್ಬಹುದು. ಬಟ್ ಅದನ್ನು ಯೂಸ್ ಮಾಡೋ ವೇ ಅಂದ್ರೆ ಯಾವ ಥರ ಯೂಸ್ ಮಾಡ್ಬೇಕು ಅನ್ನೋದು ಸಹಿತ ಬೇರೆ ಇರುತ್ತೆ ರೀ. ಸೊ ಹಾಗಾಗಿ ಇಲ್ಲಿ ಮೆಂತ್ಯ ಸೊಪ್ಪಿಂದ ಮೊದಲು ನೋಡ್ಕೊಂಬಿಡ್ರಿ. ಆಲ್ರೆಡಿ ಹಿಂದಿನ ವಿಡಿಯೋ ಒಳಗೆ ನಾನು ಮೆಂತ್ಯ ಕಾಳಿಂದ ಸಹಿತ ಇದಾಗ ಹೋಗಿ ನೋಡಿರಿ. ನಿಮ್ಮ ಹತ್ರ ಮೆಂತ್ಯ ಸೊಪ್ಪು ಇಲ್ಲಪ್ಪ ಅಂದರೆ ಮೆಂತ್ಯ ಕಾಳನ್ನು ಯಾವ ರೀತಿ ಯೂಸ್ ಮಾಡ್ಬೇಕಂತನೂ ಸಹಿತ ನಾನು ಆಲ್ರೆಡಿ ಹಿಂದಿನ ವಿಡಿಯೋ ತೋರಿಸ್ಕೊಟ್ಟೀನಿ. ಒಂದು ವೇಳೆ ಗೊತ್ತಿಲ್ಲ ಅಂದ್ರೆ ಹೇಳ್ತೀನಿ, ನಡುವೆ ಸ್ಕಿಪ್ ಮಾಡೋ ಎಂಡ್ ತನಕ ನೋಡಿರಿ. ಸೊ ನಾ ಇಲ್ಲಿ ಎಲ್ಲ ಮೆಂತ್ಯ ಸೊಪ್ಪನ್ನು ಚಲೋತ್ನಂಗೆ ಬಿಡಿಸ್ಕೊಂಡೇನಿ. ಬಿಡಿಸ್ಕೊಂಡಾದ್ಮೇಲೆ ಇದನ್ನು ತೊಳ್ಕೊರಿ ಒಂದು ಸರಿ. ನಾನು ಮೊದಲನೇ ಎಲ್ಲ ತೊಳೆದಿಟ್ಕೊಂಡಿದ್ದೆ, ಅದಕ್ಕೆ ನಾ ಇಲ್ಲಿ ತೊಳೆದಿಲ್ಲ. ಸೊ ತೊಳ್ಕೊಳ್ರಿ ಸ್ವಚ್ಛಂಗೆ, ಇಲ್ಲಾಂದ್ರೆ ಅದ್ರೊಳಗೆ ಧೂಳು ಕಣಗಳದು ಕುಂತಿರ್ತಾವೆ, ಅದು ಮತ್ತೊಂದು 10 ಪ್ರಾಬ್ಲಮ್ನ ಕ್ರಿಯೇಟ್ ಮಾಡುತ್ತೆ. ಸೊ ಹಾಗಾಗಿ ಇದನ್ನೆಲ್ಲ ಸೋಸ್ಕೊಂಡಾದ್ಮೇಲೆ ಚಲೋತ್ನಂಗೆ ಏನು ಮಾಡ್ತೀರಪ್ಪ ಅಂದ್ರೆ ಕಟ್ ಮಾಡ್ಕೊಳ್ರಿ. ನೀವು ಕ್ವಾಂಟಿಟಿ ಎಷ್ಟು ಬೇಕಲ್ಲ ಅಷ್ಟು ಕಟ್ ಮಾಡ್ಕೊಳ್ರಿ. ಈ ಮೆಂತ್ಯ ಸೊಪ್ಪು ಹಚ್ಚೋದ್ರಿಂದ ನಮ್ಮ ಕೂದಲು ಇಷ್ಟು ದಪ್ಪ ಬರ್ತಾವಂದರೆ ಬೌನ್ಸಿ ಬೌನ್ಸಿ ಆಗುತ್ತೆ. ಇವಾಗ ಮೆಂತ್ಯ ಕಾಳು ಯೂಸ್ ಮಾಡೋದು ಬೇರೆ, ಮೆಂತ್ಯ ಸೊಪ್ಪು ಯೂಸ್ ಮಾಡೋದು ಬೇರೆ ರೀ. ಸೊ ಬರೀ ನೀವು ಇದನ್ನು ಬರೀ 2 ಹನಿ ಹಾಕ್ರಿ ಸಾಕು, 2 ಹನಿ ಹಚ್ಚಿರಿ, ಎಲ್ಲಿ ನಿಮಗೆ ಕೂದಲು ಇಲ್ಲ ಅಲ್ಲಿ ಇಷ್ಟು ಚಂದ ಕೂದಲು ಬರ್ತಾವೆ ಖರೇನ, ಸಖತ್ತಾಗಿರುತ್ತೆ ರೀ. ಸೊ ನಾ ಇಲ್ಲಿ ಅದನ್ನು ಕುಟ್ಟಿನೊಳಗೆ ಹಾಕ್ಕೊಂಡೇನಿ ಎಲ್ಲ ಕಟ್ ಮಾಡಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಶುಂಠಿ ತೊಗೊಂಡೇನಿ. ಶುಂಠಿ ನಮ್ಮ ಒಂದು ಕೂದಲಿಗೆ ಇಷ್ಟು ಒಳ್ಳೆ ಇಂಗ್ರೀಡಿಯೆಂಟ್ಸ್ ರೀ. ನಿಮಗೆ ಹೌಹಾರುವಷ್ಟು ಒಳ್ಳೆಯ ಒಂದು ರಿಸಲ್ಟ್ ಸಿಗುತ್ತೆ. ನಿಜವಾಗ್ಲೂ ರೀ, ಇಷ್ಟು ವಂಡರ್ ಆಗ್ತೀರಿ, ಶಾಕ್ ಆಗ್ತೀರಿ. ಶುಂಠಿ ಯೂಸ್ ಮಾಡೋದ್ರಿಂದ ಕೂದಲು ಬೆಳಿತಾವ ಅನ್ನೋಷ್ಟು ಶಾಕ್ ಆಗ್ತೀರ. ನಿಜವಾಗ್ಲೂ ಶುಂಠಿ ಯೂಸ್ ಮಾಡಿರಿ. ಆಮೇಲೆ ಇದ್ರದ್ದು ಡೈರೆಕ್ಟ್ ರಸ ತೆಗೆದು ಹಚ್ಕೊಳ್ಬೋದು, ಬಟ್ ಈ ಥರ ನೀವು ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡಿ ಹಚ್ಕೊಳ್ತೀರಲ್ಲ, ಆವಾಗ ಬೆಟರ್ ರಿಸಲ್ಟ್ ಸಿಗುತ್ತೆ ನಿಮಗೆ. ಒಂದು ಜಾಗದೊಳಗೆ ಒಂದೆರಡು ಕೂದಲು ಹುಟ್ಟೋ ಜಾಗದೊಳಗೆ ಒಂದು 10 ಕೂದಲು ಹುಟ್ಟುವಂಥ ಒಂದು ಒಳ್ಳೆ ಹೋಮ್ ರೆಮಿಡಿ ರೀ ಇದು. ನಾ ಶುಂಠಿನ ತೊಗೊಂಡೇನಲ್ಲ 1 ಇಂಚ, ಅದನ್ನು ಸಹಿತ ಸಣ್ಣ ಕಟ್ ಮಾಡ್ಕೊಂಡು ಈ ಮೆಂತ್ಯ ಪಲ್ಯ ಒಳಗೆ ನಾವೇನು ಕುಟ್ಟಿನೊಳಗೆ ಹಾಕ್ಕೊಂಡಿವಲ್ಲ ಅದ್ರೊಳಗೆ ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಕುಟ್ಕೋರಿ ಅದನ್ನು. ಸೊ ನೀವು ರಸ ಜಲ್ದಿನ ಬರಲಿಲ್ಲಪ್ಪ ಅಂದ್ರೆ ಏನು ಮಾಡ್ತೀರಂದ್ರೆ ಒಂದು 2ರಿಂದ ಒಂದು 3 ಸ್ಪೂನ್ ನೀರು ಹಾಕ್ಕೊಳ್ರಿ. ನೀರು ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಇದನ್ನ ಏನು ಮಾಡಿರಿ, ಕುಟ್ಕೊಳ್ರಿ. ಒಂದೇಳೆ ನೀವು ಕ್ವಾಂಟಿಟಿ ಜಾಸ್ತಿ ಮಾಡ್ಕೋತೀವಿ, ನಮ್ಮ ಕೂದಲು ಉದ್ದಿದ್ದಾವ ದಪ್ಪ ಇಲ್ಲ ಹಂಗೆ ಹಿಂಗೆ ಅನ್ನೋರಿದ್ರೆ, ಸ್ಟೋರ್ ಮಾಡಿ ಇಡ್ತೀನಿ ಅನ್ನೋರಿದ್ರು ಸಹಿತ ಇದನ್ನು ಮಿಕ್ಸಿ ಒಳಗೆ ಹಾಕ್ಕೊಂಡು ಜಾರ್ ಒಳಗೆ ಪೇಸ್ಟ್ ಮಾಡ್ಕೊಳ್ರಿ. ಪೇಸ್ಟ್ ಮಾಡ್ಕೊಂಡು ಇದನ್ನು ಒಂದು ಸಣ್ಣ ಬೌಲ್ಗೆ ತಗೊಂಡ್ಬಿಡ್ರಿ. ಇಲ್ಲಾಂದ್ರೆ ನೀವು ಯಾವುದಾದ್ರು ಸ್ಟೋರ್ ಮಾಡುವಂಥ ಜಾರ್ ಇದ್ರೆ ಅದ್ರೊಳಗೂ ಸಹಿತ ನೀವು ಇದನ್ನು ತಗೊಳ್ರಿ. ಇಲ್ಲಿ ನೋಡಿರಿ, ಇದ್ರದ್ದು ಒಂದು ಹನಿ, ಇದ್ರದ್ದು ಒಂದು ರಿಸಲ್ಟ್ ನಿಮಗೆ ಸಿಗಲಿಕ್ಕೆ ಸ್ಟಾರ್ಟ್ ಆಯ್ತಂದ್ರೆ ಇದ್ರದ್ದು ಒಂದು ಹನಿನೂ ವೇಸ್ಟ್ ಮಾಡೋಂಗಿಲ್ಲ ರೀ ನೀವು. ಅಷ್ಟೊಂದು ಒಳ್ಳೆ ಒಂದು ಹೋಮ್ ರೆಮಿಡಿ ಅಂತ ಹೇಳ್ಬೋದು, DIY ಅಂತ ಹೇಳ್ಬೋದು. ನಮ್ಮ ಕೂದಲಿಗೆ ಹೇಳಿ ಮಾಡಿದಂಥ ಒಳ್ಳೆ ಮನೆ ಮದ್ದು ರೀ. ಈ ಪೇಸ್ಟನ್ನು ನಾ ಏನು ಹಿಡ್ಕೊಂಡಿನಲ್ಲ ಕೈ ಒಳಗೆ, ಅದನ್ನು ನೀವು ಒಗೆಯೋ ಅವಶ್ಯಕತೆ ಇಲ್ಲರಿ. ನೀವು ಒಂದು ವೇಳೆ ರಸ ಅಷ್ಟು ಹಚ್ಕೋತೀನಿ ಅಂದರೂ ಹಚ್ಕೊಳ್ಬಹುದು. ಇಲ್ಲಪ್ಪ ಅಂತಂದರೆ ನೀವು ಪೂರ ಈ ಥರ ಪೇಸ್ಟ್ ಮಾಡ್ಕೊಂಡಿರಲ್ಲ, ಅದನ್ನೇ ಸಹಿತ ಪೂರ ಹೇರ್ ಮಾಸ್ಕ್ ಥರನೂ ಸಹಿತ ನೀವು ಯೂಸ್ ಮಾಡ್ಬೋದು. ಭಾಳಷ್ಟು ನುಣ್ಣಗೆ ಮಾಡ್ಕೊಂಡ್ರೆ ಹೇರ್ ಮಾಸ್ಕ್ ಥರ ಯೂಸ್ ಮಾಡಿರಿ. ಕುಟ್ಕೊಳ್ಳೋದು ಆದ್ರೆ ಹೇರ್ ಮಾಸ್ಕ್ ಥರ ಯೂಸ್ ಮಾಡಬ್ಯಾಡ್ರಿ. ನೀವು ಕುಟ್ಕೊಂಡಾಗ ಅದ್ರದ್ದು ಕಣ ಕಣ ಹಂಗೆ ಉಳಿದು ಬಿಟ್ಟಿರ್ತಾವಲ್ಲ, ಅದೆಲ್ಲ ತಲೆ ಒಳಗೆ ಅಂದ್ರೆ ಒಂದು ಹೇರ್ ಒಳಗೆ ಹೋಗಿ ಸಿಕ್ಕೊಂತಂದ್ರೆ ಕೂದಲೊಳಗೆ ಅದು ಜಲ್ದಿನ ಅದು ತೊಳ್ಕೊಳ್ಳುವಾಗ ಹೇರ್ನ ಅಂದ್ರೆ ತಲೆ ಸ್ನಾನ ಮಾಡುವಾಗ ಅದು ನಮಗೆ ಪ್ರಾಬ್ಲಮ್ ಮಾಡತ್ತೆ ರೀ. ಸೊ ಹಾಗಾಗಿ ಜಾಸ್ತಿ ನೀವು ನುಣ್ಣಗೆ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ರೆ ಮಿಕ್ಸಿ ಒಳಗೆ ನಡೆಯುತ್ತೆ, ಪೂರ ಹೇರ್ ಮಾಸ್ಕಾಗಿ ನೀವು ಯೂಸ್ ಮಾಡ್ಬೋದು. ಇಲ್ಲಿ ಸೋಸ್ಕೊಂಡಾದ್ಮೇಲೆ ರಸಾನ ನಾ ಇಲ್ಲಿ ಈ ವೈಟಮಿನ್ ಇ ಕ್ಯಾಪ್ಸುಲ್ ತೊಗೊಳಕತ್ತೀನಿ ರೀ. ನಿಮ್ಮ ಹತ್ರ ಪೂರ ಬಾಟಲ್ ಇದ್ರೂ ಸಹಿತ ನೀವು ತೊಗೊಳ್ಬೋದು. ಇದು ಸ್ವಲ್ಪ ತುಟ್ಟಿ ಇರುತ್ತೆ. ಸೊ ಹಾಗಾಗಿ ನೀವು ಕ್ಯಾಪ್ಸುಲ್ ತೊಗೊಂಬಿಟ್ರೆ ಅಂದರೆ ನಿಮ್ಗೆ ಎಷ್ಟು ಹಾಕಬೇಕಂತೇಳಿನೂ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ನಾ ಇಲ್ಲಿ ಇಷ್ಟು ರಸಕ್ಕೆ ಒಂದು ಕ್ಯಾಪ್ಸುಲ್ ಒಳಗೆ ಎಷ್ಟು ಇರುತ್ತೆ ನೋಡಿರಿ ಆಯಿಲ್, ಅಷ್ಟು ಇಲ್ಲಿ ಹಾಕ್ಕೊಳಿಕತ್ತೀನಿ. ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಈ ವೈಟಮಿನ್ ಟ್ಯಾಬ್ಲೆಟ್ಸ್ ಹಾಕೋದ್ರಿಂದ ನಮ್ಮ ಹೇರ್ ಬುಡ ಗಟ್ಟಿಗೂ ಆಗುತ್ತೆ, ಜೊತೆಗೆ ರೀಗ್ರೋತ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ ರೀ. ಈ ವೈಟಮಿನ್ಸ್ ಇರುವಂಥ ಫ್ರೂಟ್ಸ್ ಆಗಲಿ ಆಹಾರ ಆಗಲಿ ತೊಗೊಳಿಕ್ಕೆ ಸ್ಟಾರ್ಟ್ ಮಾಡಿರಿ. ಈ ಥಂಡಿ ಒಳಗೆ ಕೂದಲು ಜಾಸ್ತಿನೂ ಉದುರ್ತಾವೆ, ಆಲ್ಮೋಸ್ಟ್ ಆಲ್ ಎಲ್ಲರೂ ಉದುರ್ತಾವೆ. ಸೊ ಉದುರಿದ್ರೆ ಹೆದರ್ಲಿಕ್ಕೆ ಹೋಗಬ್ಯಾಡ್ರಿ, ಅಲ್ಲಿ ಮತ್ತೆ ರೀಗ್ರೋತ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಈ ರೀತಿ ನೀವು ಯೂಸ್ ಮಾಡಿರಂದ್ರೆ ಅಲ್ಲಿ ನಿಮ್ಗೆ ಹೆಂಗೆ ಹಚ್ಕೋಬೇಕು, ಯಾವ ಥರ ಈ ಒಂದು ಹೋಮ್ ರೆಮಿಡಿ ಯೂಸ್ ಮಾಡ್ಬೇಕಂತ ತೋರಿಸ್ಕೊಟ್ಟೇನಿ ರೀ. ಈ ಥರ ಹಚ್ಕೊಂಡ್ರಪ್ಪ ಅಂತಂದ್ರೆ ಸೂಪರಾಗಿರುವಂಥ ರಿಸಲ್ಟ್ ಸಿಗುತ್ತೆ ರೀ ನಿಮಗೆ. ನೀವೊಂದು ಬರ್ಡ್ಸ್ ಅಂತ ಹೇಳ್ತೀವಿ ಅಥವಾ ಕಾಟನ್ ಅದನ್ನ ತೊಗೊಂಡು ನೀವು ಈ ಥರ ಅದ್ರ ರಸನ ಎಲ್ಲೆಲ್ಲಿ ನಿಮ್ಗೆ ಕೂದಲಿಲ್ಲ ನೋಡ ಫಫ್ ಹಾಕೊಂಡು ಆ ಕಡೆ ಈ ಕಡೆ ಕೂದಲು ಹೋಗ್ಬಿಟ್ಟಿರ್ತಾವೆ, ಅಲ್ಲೆಲ್ಲ ಹಚ್ಕೊಳ್ರಿ ಚಲೋ ಹೊತ್ನ್ಯಾಗ. ಇಷ್ಟು ದಪ್ಪ ಜಲ್ದಿನ ಕೂದಲು ಬರ್ತಾವಂತಂದ್ರೆ ವಂಡರ್ ಆಗ್ತೀರಿ ನೀವು, ಆಶ್ಚರ್ಯ ಆಗ್ತೀರಿ. ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ರೀ ಇದು. ಸೊ ಚಲೋತ್ನಾಗ ಹಚ್ಕೊಳ್ರಿ ರಾತ್ರಿ ಈ ಒಂದು ರಸನ ಹಚ್ಕೊಂಡು ಬೆಳಗ್ಗೆ ಎದ್ದು ನೀವು ಸ್ನಾನ ಮಾಡ್ಬೋದು. ಸೂಪರ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ ರೀ. ಮತ್ತು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ.